Piriyapattana ತಾಲೂಕಿನ ಕೊಪ್ಪ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಗಳಿಗೆ ಬುಧವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಸೋಮಶೇಖರ್ ಹಾಗೂ ಉಪಾಧ್ಯಕ್ಷರಾಗಿ ಮೋಹನ್ ರಾಜ್ ಆಯ್ಕೆಯಾಗಿದ್ದಾರೆ. ಇನ್ನು ಅಧ್ಯಕ್ಷರ ಸ್ಥಾನಕ್ಕೆ ಸೋಮಶೇಖರ್ ಅಲ್ಲಾವುದ್ದೀನ್ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಮೋಹನ್ ರಾಜ್ ತಾರಾ ಅವರುಗಳು ನಾಮಪತ್ರ ಸಲ್ಲಿಸಿದರು. ಜೆಡಿಎಸ್ ಬೆಂಬಲಿತ ನಿರ್ದೇಶಕ ಸೋಮಶೇಖರ್ ಏಳು ಮತಗಳನ್ನ ಪಡೆದು ಅಧ್ಯಕ್ಷರಾದರೆ ಪ್ರತಿಸ್ಪರ್ಧಿ ಅಲಾವುದ್ದೀನ್ ಅವರು ಆರು ಮತಗಳನ್ನ ಪಡೆದು ಪರಾಭವಗೊಂಡರು. ಇನ್ನು ಮೋಹನ್ ರಾಜ್ ಏಳು ಮತಗಳನ್ನ ಪಡೆದು ಉಪಾಧ್ಯಕ್ಷರಾದರೆ ಪ್ರತಿಸ್ಪರ್ಧಿ ತಾರಾ ಅವರು ಆರು ಮತಗಳನ್ನ ಗಳಿಸಿ ಪರಾಭವಗೊಂಡರು. ನಡೆದ ಚುನಾವಣೆಯಲ್ಲಿ ಸಹಕಾರ ಅಭಿವೃದ್ಧಿ ಅಧಿಕಾರಿ ಜೆ ಹಿತೇಂದ್ರ ಅವರು ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಸೋಮಶೇಖರ್ ಅವರು ಮಾತನಾಡಿ, ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲಾ ನಿರ್ದೇಶಕರಿಗೆ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದ ಮಾಜಿ ಶಾಸಕ ಕೆ ಮಹದೇವ್ ಅವರಿಗೆ ಮತ್ತು ಕೊಪ್ಪ ಭಾಗದ ಜೆಡಿಎಸ್ ಮುಖಂಡರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಸಹಕಾರ ಸಂಘದಲ್ಲಿ ರೈತರ ಕೃಷಿ ಚಟುವಟಿಕೆಗಳಿಗೆ ಹೆಚ್ಚು ಸಾಲ ನೀಡಿ ಆರ್ಥಿಕವಾಗಿ ಸಬಲರಾಗಿ ಮಾಡಲು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಅಣ್ಣಯ್ಯ ಶೆಟ್ಟಿ ಮಾತನಾಡಿ, ಕೊಪ್ಪ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಸೋಮಶೇಖರ್ ಹಾಗೂ ಉಪಾಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಮೋಹನ್ ರಾಜ್ ಆಯ್ಕೆಯಾಗಿರುವುದು ಹರ್ಷ ತಂದಿದೆ. ಇದೊಂದು ಜವಾಬ್ದಾರಿಯುತ ಸ್ಥಾನವಾಗಿದೆ. ಗೆದ್ದವರು ರೈತರ ಪರವಾಗಿ ಪ್ರಾಮಾಣಿಕವಾಗಿ ಜನಪರ ಕೆಲಸ ಮಾಡುವಂತೆ ಕಿವಿ ಮಾತನ್ನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ Mohan Raj, taluk Rotary mid town ಮಾಜಿ ಅಧ್ಯಕ್ಷ ತಿರುಮಲಾಪುರ ರಾಜೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಐಲಾಪುರ ರಾಮು ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು. ಇನ್ನು ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಘೋಷಣೆಯಾಗುತ್ತಿದ್ದಂತೆ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಈ ಸಮಾರಂಭಕ್ಕೆ ಇವತ್ತಿನ ಈ ಸಮಾರಂಭಕ್ಕೆ ಎಲ್ಲ ಕೂಡ ಇವತ್ತು ಈ ಸ್ಟೇಜ್ ಇವತ್ತು J D S ಪಂಚ J D S society ಆಗಬೇಕಾದ ಕಾರಣ ಮತ್ತು ರೇಣುಕಾ ಸ್ವಾಮಿಯವರು, ನಮ್ಮ ರಾಮಣ್ಣವರು, ಎಲ್ಲ ಮುಖಂಡರು ಕೂಡ.
ಚುನಾವಣೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಮಾಡೋಕ್ಕೆ ಸಹಕಾರ ಬಂಧುಗಳು ಅಂದರೆ ಏನು ಕೋಪರೇಟಿವ್ ಸೊಸೈಟಿಯ ಒಂದು ಮತದಾರರಿದ್ದಾರೆ, ಅವರಿಗೆ ಮೊದಲನೇದಾಗಿ ನಾನು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೇನೆ. ಏಕೆ ಅಂತಂದರೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದ ತುಂಬ ಹಳೆಯ ಒಂದು ಏನು.
ಈ ಕೊಪ್ಪ ಸಹಕಾರ ಸಂಘದ ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷವು ಹೆಚ್ಚಿನ ಮತವನ್ನು ಗಳಿಸುವುದರ ಮೂಲಕ ಇಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಅಧ್ಯಕ್ಷರಾಗಿ ಆವರ್ತಿ ಸೋಮಶೇಖರ್, ಉಪಾಧ್ಯಕ್ಷರಾಗಿ ನಮ್ಮ ಸೂರ್ಯಕೋಟೆಯ ಮೋಹನ್ ರಾಜ್ರವರು. ಇವರು ಒಳ್ಳೆಯ ಕೆಲಸ ಮಾಡಲಿ, ಜನಗಳಿಗೆ ಬಹಳ ಹತ್ತಿರದಲ್ಲಿ ಸ್ಪಂದಿಸಿ, ಇದು ಬಹಳ ಜವಾಬ್ದಾರಿಯುತವಾದಂಥ ಸ್ಥಾನ ಇದು. ಇದು ಒಂದು ಜಿಲ್ಲಾ ಪಂಚಾಯತಿ, ಒಂದು ತಾಲೂಕ್ ಪಂಚಾಯತಿ ಅಧ್ಯಕ್ಷನಿಗಿನ್ನ ಹೆಚ್ಚಿದು. ಸುಮಾರು ಹದಿನೆಂಟು ಇಪ್ಪತ್ತು ವಿಲೇಜ್ಗಳು
ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರುಗಳ, ನಾಯಕರುಗಳ ಒಂದು ಸಾಮೂಹಿಕ ಹೋರಾಟದ ಫಲವಾಗಿ ಇವತ್ತು ನಾವು ಸೊಸೈಟಿ ಆ, ಅಧಿಕಾರವನ್ನು ಹಿಡಿದಿದ್ದೀವಿ. ಸೊ ಅದರಲ್ಲೂ ಕೂಡ ನಮ್ಮ ರಾಮಣ್ಣವರು ಆಗಲೇ ಮಾತಾಡ್ತಾ ಹೇಳಿದ್ರು, ಇದು ನಮ್ಮ ಚುನಾವಣಾ ವರ್ಷ. ಚುನಾವಣಾ ವರ್ಷದಲ್ಲಿ ಮೊದಲನೇ ಚುನಾವಣೆಯನ್ನ ನಾವು ಗೆಲ್ಲೋದ್ರ ಮೂಲಕ ಜೆ ಡಿ ಎಸ್ ಏನು ಅಂತ ನಾವಿಲ್ಲಿ ತೋರಿಸಿದೀವಿ. ಈ ಪಿರಿಯಾಪಟ್ಟಣದಲ್ಲಿ ತಾಲೂಕಿನಲ್ಲಿ ಆ, ಸಚಿವರಿದ್ರು ಕೂಡ, ಅಧಿಕಾರ ಅವ್ರ ಹತ್ರ ಇದ್ರು ಕೂಡ, ತಾಲೂಕಿನ ಜನ ಈ ಒಂದು ಸೊಸೈಟಿನಲ್ಲಿ ನಮ್ಮನ್ನ ಗೆಲ್ಲಿಸೋದ್ರ ಮೂಲಕ ಬದಲಾವಣೆಯನ್ನ ಬಯಸಿದ್ದಾರೆ. ಇಲ್ಲೇ ನಮ್ಗೆ ಅರ್ಥ ಆಗುತ್ತೆ ಮುಂದಿನ ನಮ್ಮ ದಿಕ್ಕು ನಮ್ಮ ಬ-
ಪಕ್ಷದ ಅಭ್ಯರ್ಥಿಗಳಿಗಿಂತ ಬಹುಮತವನ್ನ ನಮ್ಮ ಜೆಡಿಎಸ್ ಪಕ್ಷ ತಗೊಳ್ಳೋದ್ರ ಮುಖಾಂತರ ಅಧ್ಯಕ್ಷರಾಗಿ ಎ ಸೋಮಶೇಖರ್ ಅವರು ಹಾಗೂ ಉಪಾಧ್ಯಕ್ಷರಾಗಿ ಸೂಳೆಕೋಟೆ ಮೋಹನ್ ರಾಜ್ ಅವರನ್ನ ಆಯ್ಕೆ ಮಾಡಿರೋದಕ್ಕೆ ಎಲ್ಲ ಸಹಕಾರಿಗಳಿಗೆ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು ಹೇಳೋದ್ರ ಜೊತೆಗೆ, ಇವತ್ತೇನು ದೀರ್ಘಕಾಲ ಅಧಿಕಾರವನ್ನ ಈ ಭಾಗದಲ್ಲಿ ಆ, ಒಂದು ಆ, ಪಕ್ಷದ ನಾಯಕತ್ವದಲ್ಲಿ ಮಾಡ್ಕೊಂಡು ಬಂದಿದ್ರು. ಅದನ್ನ ಜನ ಆ, ಬೇಸತ್ತು ಇವತ್ತು ಬದಲಾವಣೆ ಬೇಕು, ಇದು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಜನ ಒಂದು ಉತ್ತಮವಾದಂತಹ ಸಹಕಾರವನ್ನ ನೀಡಿ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿ ನೀವು ಈ ಕ್ಷೇತ್ರವನ್ನ, ಈ ಸಂಸ್ಥೆಯನ್ನ ಹೆಚ್ಚು ಅಭಿವೃದ್ಧಿಯನ್ನ ಮಾಡಬೇಕು ಅಂತ.
ಗೆಲುವಿನ ಹಾದಿನ ಇವತ್ತು ಒಂದು ಮೊದಲನೇ ಹೆಜ್ಜೆಲ್ಲೇ ನಮಗೆ ತೋರಿಸ್ಕೊಟ್ಟಿದೆ. ಗೆಲುವಿನ ಹಾದಿನ ಮೊದಲನೇ ಹೆಜ್ಜೆಯಲ್ಲಿ ತೋರಿಸ್ಕೊಟ್ಟಿದೆ ಅನ್ನೋಕ್ಕಿಂತ ಹೆಚ್ಚಾಗಿ ನಮ್ಮ ಈ ಸಹಕಾರ ಸಂಘದಲ್ಲಿ ಆ ಏನೇ ವ್ಯತ್ಯಾಸಗಳಾದ್ರೂ ಎಲ್ಲನೂ ಸರಿದೂಗಿಸ್ಕೊಂಡು ನಮ್ಮ ರೈತರು ಕೂಡ, ರೈತಾಪಿ ವರ್ಗದವರಿಗೆ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಒಂದು.